ಮಳೆ ಬಂದ್ರೆ ಪರಿಣಾಮಗಳು ಅಥವಾ ಸಮಸ್ಯೆಗಳು ಒಂದೆರಡು ಹೇಳಿ. ಇಷ್ಟು ನಾವು ಪ್ರವಾಹದ ಪರಿಸ್ಥಿತಿ ಬಗ್ಗೆ ಗಮನಿಸ್ತಾ ಇದ್ವಿ. ಅದೇ ರೀತಿಯಾಗಿ ಬೆಳಗ್ಗೆ ಸುರಿದಂತಹ ಮಳೆಗೆ ಬೃಹತ್ ಮರ ಒಂದು ಧರೆಗುರುಳಿದೆ. ಎಲ್ಲಿ ಅಂತ ಕೇಳಿದ್ರೆ ಚಾಮರಾಜಪೇಟೆಯ ಮೈದಾನದ ಬಳಿ. ನಿಂತಿದ್ದ ಜೆಸಿಬಿ ಮೇಲೆಯೇ ಬೃಹದಾಕಾರದ ಮರ ನೆಲಕ್ಕೆ ಉರುಳಿ ಬಿದ್ದಿದೆ. ಬೆಳಗ್ಗೆ ಮರ ಬಿದ್ರೂ ಕೂಡ ಇನ್ನೂ ತೆರವು ಕಾರ್ಯಾಚರಣೆ ಆಗಿಲ್ಲ. ಬೆಳಗ್ಗೆ ಬಿದ್ದಿರೋ ಮರ ಇನ್ನೂ ಕೂಡ ತೆರವು ಕಾರ್ಯಾಚರಣೆ ಆಗಿಲ್ಲ. ಚಾಮರಾಜಪೇಟೆಯ ಮೈದಾನದ ಬಳಿ ಜೆಸಿಬಿಯನ್ನ ಪಾರ್ಕ್ ಮಾಡಿದರೆ ಅದ್ರ ಮೇಲೆಯೇ ಬೃಹತ್ ಮರ ಬಿದ್ದಿದೆ. ಬೆಳಗ್ಗೆ 8:30 ಸುಮಾರಿಗೆ ಆಗಿರುವಂತಹ ಚಿತ್ರಣ ಈಗ ಹೆಂಗಿದೆ ಅಂತ ನೋಡಿದ್ರೆ ಈಗಲೂ ಕೂಡ ಅಷ್ಟೇ ಇದೆ. ಅಂದ್ರೆ ಎಷ್ಟು ದೂರ ಇರ್ಬೋದು ಚಾಮರಾಜಪೇಟೆ ಲೆಕ್ಕ ಹಾಕಿ. ಇನ್ನೂ ಕೂಡ ಅಧಿಕಾರಿಗಳು ಬಂದಿಲ್ಲ ಅಂದ್ರೆ ಅದು ಬುಡದ ಸಮೇತ ಬಿದ್ದಿದೆ ಮರ. ಯಾರಾದ್ರೂ ಅಲ್ಲಿ ನಿಂತಿದ್ರೆ ಜನ, ಆಟೋ ಏನಾದ್ರೂ ಪಾರ್ಕ್ ಮಾಡಿದ್ರೆ ಆಟೋದೊಳಗೆ ಜನ ಇದ್ದಿದ್ರೆ, ಕಾರ್ ಏನಾದ್ರೂ ಇದ್ದಿದ್ರೆ, JCB ಆಗಿರೋದಕ್ಕೆ ತಡ್ಕೊಂಡಿದೆ ಅದನ್ನ. ಜನ ಏನಾದ್ರೂ ನಿಂತಿದ್ರೆ ಬುಡದ ಸಮೇತ. ಒಂದಂತೂ ಅರ್ಥ ಆಗ್ತಾ ಇಲ್ಲ, ಈ ಮೇಂಟೆನೆನ್ಸ್ ಅನ್ನುವಂಥದ್ದು ಸತ್ತೋಗ್ಬಿಟ್ಟಿದೆ ಬೆಂಗಳೂರಿನಲ್ಲಿ ಅಂತ. ಮಳೆ ಬಂದ್ರೆ ನೀರ್ ಹೋಗಕ್ ಜಾಗ ಎಲ್ಲ ಸರಿ, ಆಯಸ್ಸಾಗಿರೋ ಮರಗಳನ್ನ ತೆರವು ಮಾಡೋ ಕೆಲ್ಸಕ್ಕೂ ಕೂಡ ಕೈ ಹಾಕಲ್ಲ ಅಂದ್ರೆ ರೆಂಬೆ ಕೊಂಬೆಗಳು ಪ್ರತಿನಿತ್ಯ ಮಳೆ ಬಂತು ಅಂದ್ರೆ ಅಲ್ಲೊಂದು ಇಲ್ಲೊಂದು ಬೀಳ್ತಲೇ ಇರುತ್ತೆ, ಸಾವು ನೋವುಗಳು ಆಗ್ತಲೇ ಇರುತ್ತೆ. ಇಲ್ಲಿ ನೋಡಿ, ರೆಂಬೆ ಕೊಂಬೆ ಮುರಿದು ಬಿದ್ದಿಲ್ಲ, ಬುಡದ ಸಮೇತ ಬೇರಿನ ಸಮೇತ ಮರ ಬಿದ್ದಿದೆ. ಅದೃಷ್ಟವಶಾತ್ ಅಲ್ಲಿ ಯಾರು ಕೂಡ ಇರ್ಲಿಲ್ಲ. ಇಲ್ಲ JCB operator ಏನಾದ್ರು ಇದ್ದಿದ್ರೆ ಆತನ ಜೀವವೂ ಹೋಗ್ತಾ ಇತ್ತು. ಇದು ಚಾಮರಾಜಪೇಟೆಯಲ್ಲಿ ಆಗಿರೋದು. ಬಟ್ ನೋಡಿ, ತೆರವು ಮಾಡೋ ಕೆಲಸ ಇನ್ನೂ ಕೂಡ ಆಗಿಲ್ಲ. ಮಧ್ಯಾಹ್ನ ಈಗ ಬೆಳಗ್ಗೆ ಆಗಿರೋ ಘಟನೆ ಇದು. ಇವತ್ತು ಆ JCB ಎಷ್ಟೋ ಜನರ ಜೀವ ಉಳಿಸಿದೆ. ಯಾಕಂದ್ರೆ ಯಾರು ಓಡಾಡಬೇಕಾದ್ರೆ ಮರ ಬಿದ್ದಿದ್ರೆ ಅವ್ರ ತಲೆ ಮೇಲೆ JCB ಇರೋದಕ್ಕೆ ಅದನ್ನ ತಡೆದಿದೆ. ಚಿಕ್ಕ ಪುಟ್ಟ ವೆಹಿಕಲ್ ಆದ್ರೆ ಸಾಧ್ಯನೇ ಇರ್ತಾ ಇರ್ಲಿಲ್ಲ. ಬಟ್ ಇನ್ನೂ ಕೂಡ ಗಮನಕ್ಕೆ ಬಂದಿಲ್ವಾ ಅಧಿಕಾರಿಗಳಿಗೆ? ಕೇಳೋಣ ಅಂದ್ರೆ ಕಾರ್ಪೊರೇಟರ್ಸ್ ಇಲ್ಲ, ಎಲ್ಲದನ್ನು MLA ಹತ್ರ ಹೋಗಿ ಮೈಕ್ ಹಿಡಿಯಕ್ಕಾಗಲ್ಲ. ಅಧಿಕಾರಿಗಳು ಒಂದ್ ರೀತಿ ಭಾರಿ ದಪ್ಪ ಚರ್ಮ ಆಗ್ಬಿಟ್ಟಿದೆ, ಇನ್ನೇನು ಹೇಳೋದು ಅವ್ರಿಗೆ, ದಪ್ಪ ಚರ್ಮದವರು ಅಷ್ಟೇ, ಇನ್ನೇನು ಅಲ್ಲ. ಯಾಕಾಗಿಲ್ಲ ತೆರವು ಕಾರ್ಯಾಚರಣೆ? ಪ್ರಶ್ನೆ ಪ್ರಶ್ನೆಯಾಗಿ ಉಳ್ಕೊಂಡಿದೆ. ಆ ರೋಡ್ ಈಗ ಬ್ಲಾಕ್ ಆಗಿದೆ. ಇದು ಚಾಮರಾಜಪೇಟೆಯ ಚಿತ್ರಣ. ಬಂದಂತಹ ಒಂದೊಂದೂವರೆ ದಿನದ ಮಳೆಗೆ, ಅದು ಕೂಡ ಸ್ವಲ್ಪ ಮಳೆಗೆ ಬೆಂಗಳೂರಿನ ಪರಿಸ್ಥಿತಿ ಹೀಗಿದೆ ನೋಡಿ.
ಎಲ್ಲಾದ್ರೂ ಕರಾವಳಿ ಭಾಗದಲ್ಲೋ ಮಲೆನಾಡು ಭಾಗದಲ್ಲೋ ಬಂದಂಗೆ ಧೋ ಅಂತ ಒಂದೇ ಸಮ ಮಳೆ ಬಂದಿದ್ರೆ ಬೆಂಗಳೂರು ಪರಿಸ್ಥಿತಿಯನ್ನ ನಾವು ಊಹೆ ಕೂಡ ಮಾಡ್ಕೊಳಕ್ ಆಗ್ತಾ ಇಲ್ಲ. ಮಳೆಗೂ ಸ್ವಲ್ಪ ಸಿಂಪತಿ ಇದೆ ಅನ್ನೋದು ಗೊತ್ತಾಗ್ತದೆ ನೋಡಿ. ಅದಕ್ಕೆ ಇವ್ರ ಕೈಲಿ ತಡ್ಕೊಳಕ್ಕಾಗಲ್ಲ ಬೆಂಗಳೂರವ್ರಿಗೆ ಮಳೆನ, ಸ್ವಲ್ಪ ಸ್ವಲ್ಪ ಬಂದ್ ಹೋಗೋಣ ಅನ್ನೋ ರೀತಿಯಲ್ಲಿ ಮನಸ್ಥಿತಿನ ಬದಲಾಯಿಸ್ಕೊಬಿಟ್ಟಿದೇನಪ್ಪ ಮಳೆನೂ ಕೂಡ ಸಿಂಪತಿ ತೋರಿಸ್ತಾ ಇದೆ ನಮ್ಮ ಮೇಲೆ. ಎಲ್ಲಾದ್ರೂ ಕರಾವಳಿ ಭಾಗ ಮಲೆನಾಡು ಭಾಗದ ರೀತಿಯಲ್ಲಿ ಮಳೆ ಬಂದಿದ್ರೆ ತಡ್ಕೊಳಕ್ ಆಗ್ತಲೇ ಇರ್ಲಿಲ್ಲ ಬೆಂಗಳೂರಿಗೆ. ಲಬ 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 ಅಂತ ಜನ ಬಾಯಿ ಬಡ್ಕೋಬೇಕಿತ್ತು. ಚಾಮರಾಜಪೇಟೆಯಲ್ಲಿ ಮಳೆಗೆ ಒಂದು ಮರ ಬಿದ್ದಿದೆ. ಅದೃಷ್ಟವಶಾತ್ ಅಲ್ಲಿ JCB park ಮಾಡಿದ್ದಾರೆ. JCB ಇವತ್ತು ಎಷ್ಟೋ ಜನರ ಜೀವ ಉಳಿಸಿದೆ ಅಲ್ಲಿ ಪಾರ್ಕ್ ಆಗಿ. ಇಲ್ಲಾಂದ್ರೆ ಯಾರ ತಲೆ ಮೇಲೆ ಬಿದ್ದು ಎಷ್ಟು ತಲೆಗಳು ಹೋಗ್ತಾ ಇತ್ತೋ ಗೊತ್ತಿಲ್ಲ.